ಅವ್ರು ಮತ್ತೊಬ್ಬ ಯಾವ ಹುಡುಗ ಇಲ್ಲಿ ಕೆಲಸ ಏನು ಕಾಂಟ್ರಾಕ್ಟ್ ಕೆಲಸ ಆಗ್ಬೇಕು ಸಹ ಅದನ್ನೂ ಕೊಟ್ಟಿದ್ರು. ಮತ್ತು ನಾ ಎರಡನೇ ಸಲ ಬಂದಾಗ ಅದನ್ನೂ ಕೇಳಿನ, ಅಲ್ಲೂ ಒಂದೇ ಮನ್ಯಾಗ ಅಡ್ಡಾಡ್ ಮಾಡ್ರೆ ನಿಮ್ಮೂರ ಮತ್ತೆ ಬೇರೆ ಹುಡುಗರದಲ್ಲ, ಬೇರೆ ಹುಡುಗರ್ದ ಕರ್ಕೊಂಬ ಅವ್ರನ್ನೂ ಹಚ್ಚುನು, ಮತ್ತು ಇದನ್ನು ಬರೇ ನಿಮ್ಮಲ್ಲಿ ನಿಮ್ಮಲ್ಲಿ ಮಾಡ್ಕೋತ ಸರಿ ಆಗಂಗಿಲ್ಲ ಅನ್ನೋ ಮಾತು ರಗಡ್ ಸಲ ಹೇಳಿನ. ಮತ್ತು ಅವ್ರ ಜೋಡಿ ಬರೋರು ಇವ್ರು ಸುರಾಪ, ಮಲ್ಲಪ್ಪ ಇವರೇ ಎಲ್ಲರೂ ಅಂದ್ರೆ ಇದೇ ಟೀಮ ಬರ್ತಿತ್ತು. ಪಾಪ ಅವ್ರೇನು ಚಲೋ ಅಂತ ಅವರು ಬಂದರು. ಹಿಂದಾಡಿ ಬಂಡ್ ಬೈಲಾಗಂದ್ರೆ ಅವ್ರಿಗೂ ಎದಿ ಹೊಡ್ಕೊಂಡಿದಾರೆ.
ಅದಕ್ಕೆ ಈ ದೊಡ್ಡ ಲೀಡರ್.
ಈಗ ಹೇಳುವಂಥ ಪ್ರಶ್ನೆ, ಈಗ ಬ್ಯಾರೆ ತಾಲೂಕಿನ ನನಗೆ ಒಂದು ಅನಿಸ್ತೈತಿ, ಅವ ಮಾಸ್ತರ್ ಮಗಂದ ಟ್ರಾನ್ಸ್ಫರ್ ಬೇರೆ ಕಡೆ ಎಲ್ಲೋ ಹಾಕಿರೋ, ಆ ಹುಡುಗ ಚಲೋ ಅದ ಪಾಪ, ತಪ್ಪನಾಗಿಲ್ಲ, ಅವನೆಲ್ಲೋ ಬೇರೆ ಕಡೆ ಹಾಕಿರ, ಬೇರೆ ಕಡೆ ಹಾಕಿರೋ ಒಂದು 2-3 ತಿಂಗಳ ನಾ ಸರಿ ಮಾಡಿಸ್ತಾರೆ ಅಂತ ಹೇಳಿದ್ದ. ಖರೆ ಅದು ತಡ್ಕೊಳಕ್ಕಾಗಲಿಲ್ಲ. ಹೋಗಿ ಗೋಕಾಕ್ ಹೋಗಿ ಭೇಟಿಯಾಗಿ ಅವ್ನು ಟ್ರಾನ್ಸ್ಫರ್ ಮಾಡ್ಕೊಂಬಂದರು. ಟ್ರಾನ್ಸ್ಫರ್ ಮಾಡ್ಕೊಂಬಂದ ಕೂಡಲೇ ಅವ್ರು ಬಿಡ್ತಾರಕ್ಕೆ ಹಾಂ ಸಿಕ್ತ ಒಳಗೆ ಹೋಗಕ್ಕ ಬರಕ ಹಾಕಿ ಸಿಕ್ತ ತಂದ ಒಳಗೆ ಬೆಳು ಹೊಕ್ತ, ಬೆಳು ಹೊಕ್ಕರ ಅವನ ಮನ್ಯಾಗ ಹೊಗ್ಸೋಬೇಕಿತ್ತು, ಅದನ್ನ ಅವನ ಮನ್ಯಾಗ ಹೊಗ್ಸ್ಕೋಬೇಕಿತ್ತು. ಆ ಬೆಳು ಹೋಗಿ ಹೋಗಿ ಇಡೀ ತಾಲೂಕಿನಾಗ ಸಂಘ ಸಂಸ್ಥೆದಾಗ ಹೊಗ್ಸುವಂತ ಕೆಲಸ ಮಾಡಿದಂದ್ರೆ ದೇವ್ರ ನಿಮ್ಮೂರು ಯಾವ ದೇವ್ರ ಅವ್ರನ್ನ ಕ್ಷಮ ಮಾಡಂಗಿಲ್ಲ. ಇನ್ನೊಂದು ಲಕ್ಷ ತೆಗಿತಾರೆ. ಈಗೇನು ಪ್ರಿನ್ಸಿಪಲ್ ಅದಾರಲ್ಲ ಮಾಸ್ತರ್ ಅವರು, ರವೀಂದ್ರ ಶೆಟ್ಟರು, ಒಟ್ಟ ದಿವಂಗತ ರವೀಂದ್ರನಾಥ್ ಶೆಟ್ಟಿ ಅವರು ಈ ಒಂದು 10-12 ವರ್ಷದಿಂದ ಒಟ್ಟ ಮಾಡಕ್ ತಯಾರಿಲ್ಲ. ಮುಂಜಾನೆ 6ಕ್ಕಂದ್ರೆ ನಾ ಊರಾಗಿನ ಮನ್ಯಾಗ ಇರ್ತೀನಿ, ಅಲ್ಲಿ ಬಂದು ಕೂತ ಬಿಡ್ತಾರೆ. ಬೆಣ್ಣ ಐತಿ ಕಡಿಗೆ ರವೀಂದ್ರನ ಕಾಲು ಹಿಡ್ತೀನಿ, ರವೀಂದ್ರನ ಏನಾರ ಮಾಡಿ ಮಾಡ್ರಿ ಒಂದೊಂದು ಮಾಡ್ರಿ ಅಂದ್ಕೊಳ್ಳಿ. ಈಗೇನೋ ಅದು ಪ್ರಮೋಷನ್ ಕೊಟ್ಕೊಳ್ಳಿ, ಈಗ ಪ್ರಿನ್ಸಿಪಲ್ ಅದಾರ. ಒಳ್ಳೆ ಕೆಲಸ ಮಾಡಿದ್ವಿ, ಕೆಟ್ಟ ಕೆಲಸ ಯಾವುದಿಲ್ಲ. ಮತ್ತು ಇಲ್ಲೂ ನಾ ರಗಡ್ ಸಲ ಅವ್ರಿಗೆ ಹೇಳಿದೆ, ಊರಾಗ ಮತ್ತೆ ಅವ್ರು BCom MCom ಆಗಿದ್ರು ಕರ್ಕೊಂಬಪ್ಪ, ಮತ್ತೆ ನಮ್ಮಲ್ಲಿ ಹಾಕುನು, ಬಾಗೇವಾಡಿ ಬ್ಯಾಂಕ್ ಐತಿ, DCC bank ಐತಿ, ಎಲ್ಲಿ ಬೇಕಾದ್ರೆ ಹಾಕಕ್ಕೆ ಬರ್ತೈತಿ, ಬ್ಯಾರೇದು ಇಲ್ಲ, ಬೇರೆ ವಿಷಯ ಇಲ್ಲ. ಇಲ್ಲೊಂದು KMF ಅಂತೇಳಿ ಒಂದು ಸಂಸ್ಥೆ ಐತಿ,
ಇಲ್ಲೇ ಕಾಣೋದೈತಿ ನೋಡ್ರಿ.
ಅದಕ್ಕೆ 5 ಲಾಖ ರೂಪಾಯಿ MP MLA ಫಂಡ್ನಾಗ 5 ಲಾಖ ರೂಪಾಯಿ ಕೊಡೋದು, 5 ಲಾಖ ರೂಪಾಯಿ ಕೊಟ್ಟಿನಿ. ಮೊನ್ನೆ ಅದಕ್ಕೂ ಬಂದಾಗ ಅಂದರೆ ಈ ಒಂದು 2 ವರ್ಷದಿಂದ ಬಂದಾಗ, ಎಲ್ಲಿ 2 ವರ್ಷದಿಂದ ಬಂದಾಗ ನಾ ಇಲ್ಲಿ ನಮ್ದು ಬ್ಯಾಂಕ್ ಅಟ್ ನೋಡಿ ಹೋಗಿ ಬರ್ರಿ ಅಂತ ಬ್ಯಾಂಕ್ ಹೋಗಿ ನೋಡಿನಿ, ಕೂತ್ನಿ, ಸಾಲ ಡಿಪಾಸಿಟ್ ಅಟ್ ಮಾಹಿತಿ ತೆಗೆದ್ನಿ. ಮತ್ತು ತೆಳಗೆ ಏನೈತಿ ಕೇಳಿನ, ತೆಳಗೆ KMF ಐತೆ.
ತೆಳಗೆ KMF ಐತೆ ಅಂದ್ಕೊಳ್ಳಿ, ಮತ್ತೆ ಇಲ್ಲಿ KMF ಮ್ಯಾಗ ನಿಂದ್ಯಾಕ ಬ್ಯಾಂಕ ಕೇಳಿನ, ಬಾಡಿಗೆ ಅದು ಕೊಡ್ತೀಯಿಲ್ಲ, ಏನಿಲ್ರಿ ನಾನಾ ಅಟ್ ಮ್ಯಾಗ ಸಣ್ಣದು ಕಟ್ಕೊಂಡು ಅದನು ಅಂತ ಇಷ್ಟು ಹಿಂಗ ಗಪ್ಪ ಆಯ್ತು. ಇವು ಯಾಕೆ ಹೇಳ್ಬೇಕಾಕೈತೆ ಅಂದ್ರೆ, ನಿಮ್ಮಲ್ಲಿ ಒಂದು ಸೊಸೈಟಿಗೆ ಸರ್ಕಾರದ ಯೋಜನೆ ಬಂದಿತ್ತು, ಬಡ್ಡಿ ರಹಿತವಾಗಿರ್ತಕ್ಕಂಥ ಒಂದು ವರ್ಷದ ಪೂರ್ತಿ ಮೇವು ಖರೀದಿ ಮಾಡೋ ಸಲುವಾಗಿ ಸಾಲ. ಅವ್ರು ಸರ್ಕಾರದವ್ರು 5 ಕೋಟಿ ರೂಪಾಯಿ ಕೊಟ್ಟರು ಬಡ್ಡಿ ಇಲ್ದ. ಅದು ಯಾವ ಕೊಟ್ರೆ ಅವ ತಕೊಂಡು ಹೋಗ್ತಾ ಅಂತ ಹೇಳಿ ನಾ ಏನು ಮಾಡಿ, ಚಲೋ ಚಲೋ ಸೊಸೈಟಿ ಇಡೀ ಜಿಲ್ಲಾದಾಗ ಸರ್ ಒಂದು 500 ಸೊಸೈಟಿ, 500 ಸೊಸೈಟಿ ಫಿಕ್ಸ್ ಮಾಡಿ 500 ಸೊಸೈಟಿಗೆ ಇವತ್ತು ಸಹ ಒಂದು 10-10 ಲಾಖ ರೂಪಾಯಿ ಕೊಡುವ ವ್ಯವಸ್ಥೆ ಮಾಡಿ. ಆ ಪ್ರಕಾರ ನಿಮ್ಮಲ್ಲಿ ಎರಡು ಸೊಸೈಟಿ ಕೊಟ್ಟಿದ್ರು, ನಿಮ್ಮಲ್ಲಿ 10 ಕೊಟ್ಟೈತಿ, ನಿಮ್ಮಲ್ಲಿ 10 ಕೊಟ್ಟೈತಿ. 55,000 ರೂಪಾಯಿ ಕೊಡ್ರಿ.
25.
ಅದ 25,000 50,000 ಕೊಡ್ರಿ. ಮತ್ತು ಮುಂದಿನ ವರ್ಷ ಮಾರ್ಚ್ ಒಳಗೆ ಮತ್ತೆ ನಮ್ಗೆ ತುಂಬಬೇಕು. ಮತ್ತು ಅದು ಮತ್ತೆ ತಿರುಗಿ ತಿರುಗಿ ಕುಡಾರು ತುಂಬ್ರಪ್ಪ, ಮತ್ತು ಗುಮ್ಕೊಂಡು ಹೋದಾರತ್ತ ನಾಳೆ ಬ್ಯಾಂಕ್ ಹಾಳಾಗ್ತೈತಿ ಅಂತ ಹೇಳಿವ್ರಿ. ಅದ್ರಾಗ ಈ 2 ನಂಬರ್ ಸೊಸೈಟಿ, 1 ನಂಬರ್ ಸೊಸೈಟಿ, 1 number society ಅವ್ರ ಮನ್ಯಾಗನ 4 ಮಂದಿ ಹೆಸರು ತಗೊಂಡ್ರು. ಅದು ನಂಗೆ ಈಗ ಗೊತ್ತಾಗತ್ತಾವ, ಈಗ ಗೊತ್ತಾಗತ್ತಾವೆಲ್ಲ.
ಇನ್ನೂ ಗೊತ್ತಾಯ್ತು.
ಇವ ಹೇಳು ವಿಚಾರ ಏನಪ್ಪಾ ಅಂತಂದ್ರೆ, ಜಗತ್ತ ಸಮಾಜ ಊರ ತೆಕ್ಕಿ ಹಾಕೊಂಡು ಹೋಗ್ಬೇಕಾಕೈತಿ. ಬರೇ ನಂದ ಸಾವುಕಾರ ಕೇಳ್ತಾನೋ, ನಂದ ಕುಮಾರನ ಕೇಳ್ತಾನೋ, ನಂದ AB Patil ಕೇಳ್ತಾನೋ ಸಹಿತ ನಾವು ಬೆಳೆಯೋದ್ರ ಜೊತೆಗೆ ಊರನ್ನು ಸಹಿತ ಬೆಳೆಸ್ಬೇಕು. ಈಗ 2 ನಂಬರ್ ಸೊಸೈಟಿ ಹೋಗಿತ್ತು, ಬೆನ್ನ ಹತ್ತಿ ಬಾಳ್ಗೊಂಡು ಕರ್ಕೊಂಡು ಸುದ್ದಿ ಮಾಡಿ ಬಂದು ಬಂದು ಇವಾಗ ಹಂತಕ್ಕೆ ಬಂದೈತಿ. ಎಲ್ಲರಿಗೂ ಚಲೋ ಆಗೈತಿ, ಇಡೀ ಊರಿಗೆ ಚಲೋ ಆಗೈತಿ. ಎರಡು ಸಂಸ್ಥೆಯಿಂದ 1 ನಂಬರ ಮತ್ತು 2 ನಂಬರಿಂದ ಇಡೀ ಊರಾಗನ ಒಂದು 7-8 ಕೋಟಿ ರೂಪಾಯಿ ಮಣ್ಣಾಗೈತಿ. ಮತ್ತು ಈಗ 8-10 ಕೋಟಿ ರೂಪಾಯಿ ಮತ್ತೆ ಬೆಡ್ ಇಲ್ದ ರೊಕ್ಕ ಬಂದು ನಿಮ್ಮ ಊರಾಗ ಬಿದ್ದೈತಿ. ಇವತ್ತು ಈ ಸ್ವಾಭಿಮಾನಿ ಪೆನಲ್ ಅನ್ನೋದು ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ಸರ್ ನಿಮ್ಮಲ್ಲಿ 8-10 ಕೋಟಿ ರೂಪಾಯಿ ಸಾಲ ಐತಿ, ನಿಮ್ಮಲ್ಲಿ ಜೀರೋ ಬಡ್ಡಿಲಿ ಕೊಟ್ಟಿದ್ವಿ. ಅದರ ಉಪಯೋಗ ಎಲ್ಲರೂ ತಗೊಂಡಿದ್ರು. ಆದ್ರೆ ನಾವು ಸಂಘ ಸಂಸ್ಥೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಸಂಸ್ಥಾನ ಮುರಿದು ತಿಂದ್ರೆ, ಕೆಸಲನ್ನ ಕೊರೆದ್ರೆ ಮುಂದೆ ನನಗೂ ಹಾಲಿಲ್ಲ, ಮನೆಯ ಹುಡುಗರಿಗೂ ಹಾಲಿಲ್ಲ. ಈ ಒಂದು ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಸ್ವಾಭಿಮಾನ ಪೆನಲನ್ನು ಮಾಡೋದ್ರ ಮುಖಾಂತರ 15 ಜನರನ್ನ ಈಗ ನಿನ್ನೆ ತುಂಬ್ಯಾರ ಜನ, ಒಂದು 30-35 ಮಂದಿ ತುಂಬ್ಯಾರ. ಇವರು ಯಾರೋ ಕೇಳಕ್ಕೆ ಬಂದಿರ, ಇವರು ಯಾರೋ ಕೇಳಕ್ ತೈಪಿ ಸೈ ಶಿರಗಾಂವದವ್ರಿಗೆ ಎಲಿಮನೊಳಗೆ ಕೊಡುದಿಲ್ಲ. ನಾ ಇನ್ನು. ಬೇಕಾರ ಒಂದು ಮೆಟ್ಲು ಬಿಡ್ರಿ, ಇಲ್ಲೇ ಇಲ್ಲೇ ಕೂತನು PLD bank ಮುಂದೆ ಒಂದೊಂದು ಮೆಟ್ಲು ಎಲ್ಲರೂ ತಾಪ ಆಗುವಂಗೆ ಬಡ್ದು ಹೋಗ್ರಿ. ಖರೆ ನಾ ಕುಡುದಿಲ್ಲಪ್ಪ, ಶಗಣ ತಿಂದ್ರು ನಾ ಕುಡುದಿಲ್ಲ. ಬೇದ ಕೈಸನ್ ಎಲ್ಲರೂ ಇದ್ರು, ಇಲ್ಲಿದ್ದಾರು ಎಲ್ಲರೂ ಇದ್ರೆ ಕುಡುಲ್ದೇನಿ, ನಿಮಗೂ ಕುಡುದಿಲ್ಲ, ಎಲಿ ಮನೊಳಗೆ ಕುಡುದಿಲ್ಲ. ಫಸ್ಟ್ ಟೈಮ್ ಕೊಟ್ಟಾರ ಗುಮ್ಮಿದವ್ರು ನಮ್ಮನೆ. ಮತ್ತೇನಪ್ಪ ಅನುಭವಿಸ್ತಾರ ಅಥವಾ ಇಲ್ಲ, ಮೊದಲನೇ ಸಲ ಊರು ಹಿಡ್ಕೊಂಡು ಕೊಟ್ಟಿನ, ಆ ಊರಿಗೆ ಕೊಡ್ಬೇಕಂತ ಕೊಟ್ಟಿನಿ, ಅವ್ರ ಹೆಸರಿಗೆ ಕೊಟ್ಟಿಲ್ಲ.
ಅದು ಕುಡಿದ್ರ ಪಾತಿ. ಅದಕ್ಕೆ ಇವತ್ತು ವಿಚಾರ ಮಾಡಿಕೊಂಡು ನಿನ್ನೊಂದು 30-35 ಮಂದಿ ನಮ್ಮ ಕಡೆ ಅವ್ರು ತುಂಬಿಸಿದ್ವಿ. ಟೋಟಲ್ 81 ಮಂದಿ ತುಂಬ್ಯಾರು. ನಮ್ಮಲ್ಲಿ ಒಂದು 35 ಮಂದಿ ನಮ್ಮ ಕಡೆ ತುಂಬಿಸಿದ್ವಿ. ತುಂಬಿಸೋ ಮುಂದೆ ಭಾಳ ಕಣ್ಣಾಗ ಎಣ್ಣೆ ಹಾಕೊಂಡು ಅಣ್ಣ ನಾವು ವಿಚಾರ ಮಾಡಿ ತುಂಬಿಸಿದ್ವಿ. ಯಾಕಂದ್ರೆ ಈಗ ಒಮ್ಮೆ ಅನುಭವಿಸಿದ್ವು, ಮತ್ತು ಅನುಭವಿಸೋದು ಬೇಡ ಅನ್ನೋ ಸಲುವಾಗಿ. ಅದಕ್ಕೆ ಇವತ್ತು ದಯಮಾಡಿ ತಾಲೂಕಿನ ಹಿತದ ಸಲುವಾಗಿ ನಮ್ಮ ಊರಿಗೆ ಕೊಟ್ಟಿಲ್ಲ, ನಿಮ್ಮ ಊರಿಗೆ ಕೊಟ್ಟಿಲ್ಲ, ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು ಅಂತ ಈ ಭಾವನೆ ಇಟ್ಕೊಳ್ಳೋದನ್ನ ಈ ಕಿತ್ತೂರು ಚೆನ್ನಮ್ಮನ ಕ್ವಾಟಿಗತೆ ಇವತ್ತು ನಮ್ಮ ಕ್ವಾಟಿ ನಾವು ಸುದ್ದಿ ಮಾಡ್ಕೋಬೇಕಾಗಿತ್ತು. ಇಲ್ಲಾತು ಹೊರಗಿನವ್ರು ಬಂದ ಮಣಿ ಹೊಲ ಗಳೆ ಹೊಡಿತಾರೆ. ಮತ್ತು ಅದ್ರ ಜೊತೆಗೆ ಈಗ 2000 ಬಿಟ್ಟು 5000 ಕೊಡ್ಬೋದು ಅವ್ರು ಹೋಟಿಗೆ. ಖರೆ 2000 5000 ಕೊಟ್ರೆ ನಿಮ್ಮ ಮನ್ಯಾಗ ಬರಾಕ ಹಾದಿ ಆತದ. ಈಗ ಮನ್ಯಾಗ ಬರಾಕ ಹೋಗಕ ಹಾದಿ ಆತ. ಮತ್ತು ಅಲ್ಲಿ ಸಮಾಜ ವೈಸ್ ಮುಖಂಡರಿಗೂ ಕೊಡ್ತಾರೆ. ಈ ಲಿಂಗಾಯತರ ಸಮಾಜದವ ಈ ಮುಖಂಡ, ನೀವೊಂದು 50,000 ತಗೋ, ಇವ ಒಂದೊಂದು ಹೋಟಿಗೆ ಇಟ್ಟಿರ್ತವ ಅವ್ನ ತಂದು ಹಾಕ್ಸಿ. ಹೋಟ್ ಕಡಿಮೆ ಬಿದ್ದು ಅಂದ್ರೆ ನೆಟ್ಗ ನೀನು ಮನಿಗೆ ಬರೋರು. ಹೋಗೋಣಪ್ಪ, ಅದನ್ನು ಮಾಹಿತಿ ಕೊಡತ್ತ ನಿಮ್ಗೆ. ಕುರುಬ, ಈ ಕುರುಬ ಹಾಲ್ಮತ್ ಸಮಾಜ ಕಿರಾರು ಇಟ್ಟು ತಗೋಣಿ ಮುಖಂಡ ನಿನಗ ಇವೆಲ್ಲ ಇವೆಲ್ಲ ನಿನಗ ನಿಮ್ಮ ಹಾಲ್ಮತ್ ಸಮಾಜದ ನಮಗೆ ಹೋಟ್ ಹಾಕಿ. ಅವ್ರೇನೆಲ್ಲ ಹೋಟ್ ಹಾಕೋರು ಏಟ್ರಾಗ ಹುಟ್ಟಿದಾರ. ಮತ್ತೆ ಈ ಸಮಾಜದ ಹಿರಿಯ ಹೇಳ್ದಂಗ ಒಬ್ಬೊಬ್ರು ಕೇಳ್ತಿರ್ಬೇಕು. ಆದ್ರೆ ನಾಳೆ ಕಡಿಮೆ ಬಿದ್ದು ಅಂದ್ರೆ ಈ ಅವ್ರ ಮನೆಗೆ ಹೋಗಾರೋ, ನಿನಗೆ ಇಟ್ಟು ಕೊಟ್ಟಿದ್ದೀವು, ಇಟ್ಟು ಮಂದಿಗೆ ಇಟ್ಟು ಕೊಟ್ಟಿದ್ದೀವು, ಅದನ್ನು ಕೂಡ ಆ ಮಂದಿವನು ಕೂಡ ಇಲ್ರೋ ಅವ್ರು ಅವ್ರಿಗೆ ಕೊಟ್ಟಿದ್ದನ್ನ ನಮಗ್ ಗೊತ್ತಿಲ್ಲ ಮಗನ, ನಿನಗೆ ಇಟ್ಟು ಕೊಟ್ಟಿನಿ, ಅವ್ರಿಗೆ ಇಟ್ಟು ಕೊಟ್ಟಿದ್ವಿ, ಎಲ್ಲಾ ಕೂಡ್ಸಿ ಕೊಡು, ಮನ್ಯಾಗ ಬರಾಕ ಹಾವಿ ಆತದ.
5-5 ಲಾಖ.
ಅದಕ್ಕೆ ದಯಮಾಡಿ ನಾ ಕೈ ಮುಗಿದು ಸಿದ್ಧಾರೂಢ ನೆನೆಸಿ ಹೇಳ್ತನು, ಆ ಪಾಪದ ರೊಕ್ಕ ಯಾರೂ ಮುಟ್ಟಕ್ ಹೋಗ್ಬೇಡ್ರಿ ಅನ್ನೋ ಮಾತನ್ನ ಸಹಿತ. ಪಾಪದ ರೊಕ್ಕ ಮುಟ್ಟಿ ಉಡ್ಯಾಗ ಬೆಂಕಿ ಕಟ್ಕೋಬ್ಯಾಡ್ರಿ, ಸ್ವಚ್ಛ ಹೇಳ್ತನ್ನ. ಇದೇ ಅಣ್ಣ ಹೇಳ್ರು, ಏ ಪಾಂಡ್ರ ಹೇಳ್ರು, ಕ್ಯಾರಗೋಡು ಸಾಂಗೋಳಲ್ಲಿ Hudali sugar factory, Hunacha sugar factory ಅವ್ರು ದೋಣ್ಶೆ ಮಂದಿ ತಂದು ಎಲ್ಲ ಊರಾಗ ಬಿಟ್ಟಿದಾರ. ಎಲ್ಲ ನಿಮ್ಮ ಊರಾಗ ಎಲ್ಲ ಊರಾಗ ಅದಾರ, ನಮ್ಮ ಊರಾಗ ಅದಾರ. ಅವ್ರು ಬಂದು ಯಾವ ಮಣಿ ಯಾವ್ದು ರೊಕ್ಕಕ್ಕೆ ಬರ್ತೈತಿ, ಯಾವ್ದು ಮಾರಾಟ ಆಕೈತಿ ಅಂದ್ರೆ ಎಲ್ಲ ಸರ್ವೆ ಅವ್ರದ್ದು ಮಾಡ್ಕೊಲ್ಲ. ಅವ್ರು ಸರ್ವೆ ಅವ್ರು ಅವ್ರ ಪುರ್ತಕ್ಕೆ ಅವ್ರು ಇರ್ತಾರೋ, ನಮ್ಮ ಪುರ್ತಕ್ಕೆ ನಾವು ಇರ್ತೀವಿ. ಆದ್ರೆ ಆ ಹರಾಮಿ ರೊಕ್ಕ, ಪಾಪದ ರೊಕ್ಕ ಮುಟ್ರೆ ನಮ್ಮ ಉಡ್ಯಾಗ ಬೆಂಕಿ ಕಟ್ತೈತಿ ಅಥವಾ ಮನ್ಯಾಗ ಬೆಂಕಿ ಇಟ್ಕೊಂಡಂಗೆ ಆಕೈತಿ. ದಯಮಾಡಿ ಕೈ ಮುಗಿತನು, ದೇವ್ರು ನಮಗೇನು ಕಡಿಮೆ ಮಾಡಿಲ್ಲ. ನಮ್ಮ ತಾಲೂಕಿಗೆ ಏನು ಕಡಿಮೆ ಐತೆನಾ? ಏನೂ ಕಡಿಮೆ ಮಾಡಿಲ್ಲ. ನೀವು ಜಾತ್ರೆಗೆ ಅಂದ್ರೆ ಜಾತ್ರೆಗೆ ಲೈಟ್ ಇಟ್ಟೈತಿ. ಸಾವುಕಾರ ಅಡಿಗೆ ಕಡಿಮೆ ಬಿದ್ದಾವ, ನೀರು ಬರೋ ಪಂಪ್ ಸೆಟ್ ಚಾಲು ಮಾಡಾಕೈತಿ, ಅಡಿಗೆ ಕಡಿಮೆ ನೀರು ಬಿದ್ದಾವ ಅಂದ್ರೆ ಅದಕ್ಕೆ ಇಟ್ಟೈತಿ. ಈಗ ಅಜ್ಜಗಳು ಬರೋರ್ದಾರು, ಅಜ್ಜಗಳು ಬರೋರ್ದಾರಿ, ಕಾರ್ಯಕ್ರಮ ಐತಿ, ಮೈದ್ಯಾಗ ಒಂದ್ ತಾಸು ಲೈಟ್ ಹಾಕ್ರಿ, ಇದು TP ಹೇಳಿದಾಗ ಅದನ್ನು ಮಾಡೈತಿ. ರಾತ್ರಿ 12-1ಕ್ಕೆ ಫೋನ್ ಹಚ್ಚಿ ನೀವು ಹೇಳ್ರು ಫೋನ್ ಎಬಿಸಿ ಹಿಡಿದು ನಿಮ್ಮ ಕೆಲಸ ಮಾಡೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ. ಇದು ಒಂದು ಈ ಇಲೆಕ್ಷನ್ ಒಂದು ಕಾಲಾಗಿನ ಪ್ರಸಂಗ ಬಂದ್ರೆ ಕಾಲಾಗಿನ ಮೆಟ್ಟ ಕೈಯಾಗ ಹಿಡದ ಇದು ನಮಗೆ ಜಡ್ ತೆಗೆದೀವಿ ಅಂದ್ರ ಈ ಬೆಳವು ಜಿಲ್ಲಾ ಬಿಟ್ಟು ಹೋಗ್ತೈತಿ. ನಂದು ಗುರಿ ಎಲೆಕ್ಟ್ರಿಕ್ ಸೊಸೈಟಿ ಇಲ್ಲ, ನಂದು ಗುರಿ ಬೆಳಗಾವ್ ಜಿಲ್ಲಾದಾಗ ಮನಿ ಹಾಳು ಮಾಡೋರ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ಬೇಕು ಅನ್ನೋ ಕಾರ್ಯಕ್ರಮ ನಾ ಇಟ್ಕೊಂಡ. ಯಾಕಂದ್ರೆ ಈಗ ಕುಮಾರನಾಗ 72, ನಂಗೆ 61, ಅವರೊಂದು ಇನ್ನೊಂದು 8-10 ವರ್ಷ ಬದುಕ್ಯಾರು, ನಾವೊಂದು 8-10 ವರ್ಷ ಬದುಕ್ಯಾರು. ಮುಂದಿನ ದಿನಮಾನದಾಗ ನಮ್ಮ, ಯಾಕಂದ್ರೆ ನಮ್ಮನ್ನ 50 ವರ್ಷ ಗಂಟ್ಲೆ ನಮ್ಮ ನಾವು ಕುಮಾರಣ್ಣಾಗ್ಲಿ, ನನ್ನ AB ಪಾಟೀಲರಾಗ್ಲಿ, ನನ್ನಾಗ್ಲಿ, ನಮ್ಮ ಅಪ್ಪನಾಗ್ಲಿ, ಬಸಗೌಡ್ರನಾಗ್ಲಿ, ದಿವಂಗತ ಉಮೇಶನ್ ಕತ್ತಿ ಅವರಾಗ್ಲಿ, ನಿಖಿಲ್ ಕತ್ತಿ ಅವರಾಗ್ಲಿ, ಎಲ್ಲರೂ ಎತ್ಕೊಂಡಿದ್ರಿ. ಏನೋ ಒಂದು ನಾವು ತಪ್ಪ ಒಪ್ಪ ಮಾಡಿದ್ರು ಒಂದು ಹೊಟ್ಟೆ ಹಾಕೊಂಡು ನಮಗೆ ಸಾವುಕಾರ ಬೇಕಪ್ಪ, ನಮಗೆ ಕುಮಾರಣ್ಣ ಬೇಕಪ್ಪ, AB ಪಾಟೀಲ್ ಬೇಕಪ್ಪ ಅಂತ ನಮ್ಮನ್ನ ಹೊಟ್ಟೆ ಹಾಕೊಂಡು ನಮ್ಮನ್ನ ಹಿಡ್ಕೊಂಡಿದ್ರಿ, ತೆಕ್ಕಿ ಹದ್ದಿರಿ. ತಪ್ಪ ಒಪ್ಪ ಆಗೋದು ಸಹಜಿಕನ. ಆದ್ರೆ.